ಹಿಂದೂ ಧರ್ಮದಲ್ಲಿ ಪೂಜೆ ಪುನಸ್ಕಾರಗಳಲ್ಲಿ ಹಣ್ಣು ಹೂವುಗಳಿಗೆ ವಿಶೇಷ ಪ್ರಾಧಾನ್ಯತೆ ಇದೆ. ಹೀಗೆ ಹನುಮಂತನ ಪೂಜೆಯಲ್ಲಿ ಕಡ್ಡಾಯವಾಗಿ ತುಳಸಿ ಎಲೆಗಳನ್ನು ಬಳಸಲಾಗುತ್ತದೆ. ಯಾಕಂದರೆ ಹನುಮಂತನಿಗೆ ತುಳಸಿ ಎಲೆಗಳೆಂದರೆ ಬಹಳ ಪ್ರೀತಿ. ಹನುಮಂತನಿಗೆ ನಾವೇಕೆ ತುಳಸಿ ಎಲೆಗಳನ್ನು ಅರ್ಪಿಸಬೇಕು, ಇದರಿಂದ ನಮಗೇನು ಫಲ ಎಂಬುದನ್ನು ಇಂದು ನಾವು ತಿಳಿಯೋಣ. ಹನುಮಂತನ ಭಕ್ತರು ಆತನಿಗೆ ಏನೇ ಅರ್ಪಿಸಿದರೂ ತುಳಸಿ ಎಲೆಗಳನ್ನು ಅರ್ಪಿಸುವುದು ಹೆಚ್ಚು ಪರಿಣಾಮಕಾರಿಯಾಗಿದೆ. ಇದು ಹನುಮಂತನಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯವೆಂದು ಹೇಳಲಾಗುತ್ತದೆ. ಹನುಮಂತನಿಗೆ ತುಳಸಿ ಎಲೆಗಳ ಕಟ್ಟುಗಳನ್ನು ಅರ್ಪಿಸುವುದು, ತುಳಸಿ ಎಲೆಗಳ ಮಾಲೆಯನ್ನು ಅರ್ಪಿಸುವುದು ನಿಮ್ಮನ್ನು ಎಲ್ಲ ತೊಂದರೆಗಳಿಂದ ರಕ್ಷಿಸುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಹನುಮಂತನಿಗೆ ತುಳಸಿ ಎಲೆಗಳೆಂದರೆ ಯಾಕೆ ಪ್ರಿಯ ಎಂಬುದನ್ನು ಅರಿಯೋಣ. ದಂತಕಥೆಯ ಪ್ರಕಾರ ಹನುಮಂತನು ರಾಮನ ಪರಮ ಭಕ್ತನಾಗಿದ್ದ. ಅವನು ಯಾವಾಗಲೂ ರಾಮನೊಂದಿಗೆ ಇರಲು ಬಯಸುತ್ತಿದ್ದನು. ಈ ಕಾರಣಕ್ಕಾಗಿ ಅವನು ರಾಮನ ವನವಾಸ ಮುಗಿಸಿದ ನಂತರ ಅವನೊಂದಿಗೆ ಅಯೋಧ್ಯೆಗೆ ಬರುತ್ತಾನೆ. ರಾಮನ ಆಸ್ಥಾನದಲ್ಲೇ ಇರುತ್ತಾನೆ. ರಾಮನ ಪಟ್ಟಾಭಿಷೇಕದ ನಂತರ ಸೀತೆಗೆ ತನ್ನ ಕೈಯಾರೆ ಅಡುಗೆಯನ್ನು ತಯಾರಿಸಿ ತನ್ನ ಪತಿಯ ಭಕ್ತನಿಗೆ ಊಟವನ್ನು ಬಡಿಸಬೇಕೆಂದು ಬಯಸುತ್ತಾಳೆ. ಈ ಕಾರಣಕ್ಕಾಗಿ ಅವಳು ಒಂದು ದಿನ ಪ್ರೀತಿಯಿಂದ ಹನುಮಂತನಿಗಾಗಿ ವಿವಿಧ ಬಗೆಯ ಆಹಾರವನ್ನು ಮತ್ತು ಐವತ್ತಾರು ಬಗೆಯ ನೈವೇದ್ಯಗಳನ್ನು ಸಿದ್ಧಪಡಿಸುತ್ತಾಳೆ. ಹನುಮಂತನನ್ನು ಊಟ ಮಾಡಲು ಆಹ್ವಾನಿಸುತ್ತಾಳೆ. ಬಂದ ಹನುಮನು ಎಲ್ಲ ಆಹಾರವನ್ನು ಕೆಲವೇ ನಿಮಿಷಗಳಲ್ಲಿ ತಿಂದು ಮುಗಿಸಿದನು. ಆದರೆ ಹನುಮಂತನ ಹಸಿವು ಮಾತ್ರ ನೀಗಲಿಲ್ಲ. ಮತ್ತೊಮ್ಮೆ ಸೀತಾ ಹನುಮಂತನಿಗಾಗಿ ಆಹಾರವನ್ನು ಸಿದ್ಧಪಡಿಸಿದಳು. ಅದನ್ನು ತಿಂದರೂ ಸಹ ಹಸಿವು ನೀಗಲಿಲ್ಲ. ಹನುಮಂತನಿಗೆ ಏನೇ ಆಹಾರವನ್ನು ನೀಡಿದರೂ ಆತನ ಹಸಿವು ನೀಗದೇ ಇರುವುದನ್ನು ಕಂಡ ಸೀತೆ ಗೊಂದಲಕ್ಕೆ ಒಳಗಾದಳು. ಅಂತಹ ಸಂದರ್ಭದಲ್ಲಿ ಅವಳು ತನ್ನ ಪತಿ ರಾಮನನ್ನು ಸ್ಮರಿಸುತ್ತಾಳೆ. ಭಗವಾನ್ ಶ್ರೀರಾಮನು ಮುಗುಳ್ನಗುತ್ತಾ ಅವಳಿಗೆ ಒಂದು ಪರಿಹಾರವನ್ನು ನೀಡಿದನು. ಹನುಮಂತನ ನೀಗದೇ ಇರುವ ಹಸಿವು ಆಹಾರಕ್ಕಾಗಿ ಸೃಷ್ಟಿಯಾದ ಅಥವಾ ಭೌತಿಕ ಆಸೆಗಳನ್ನು ಈಡೇರಿಸಿಕೊಳ್ಳಲು ಸೃಷ್ಟಿಯಾದ ಹಸಿವಲ್ಲ, ಭಕ್ತಿಯ ಹಸಿವು ಎಂಬುದನ್ನು ಸೀತೆ ಅರ್ಥ ಮಾಡಿಕೊಳ್ಳುತ್ತಾಳೆ. ಬಳಿಕ ಸೀತಾದೇವಿಯು ಒಂದು ತುಳಸಿ ದಳದ ಮೇಲೆ ರಾಮನ ಹೆಸರನ್ನು ಬರೆದು ಪ್ರೀತಿಯಿಂದ ಆ ತುಳಸಿ ದಳವನ್ನು ಹನುಮಂತನಿಗೆ ತಿನ್ನಲು ನೀಡಿದಳು. ಹನುಮಂತನು ತುಳಸಿ ಎಲೆಯನ್ನು ಸೇವಿಸಿದ ತಕ್ಷಣ ಅವನ ಹೊಟ್ಟೆ ಪೂರ್ತಿಯಾದಂತೆ ಭಾಸವಾಯಿತು. ತುಳಸಿಯೇ ರಾಮನ ವಾಸಸ್ಥಾನವಾಗಿರುವುದರಿಂದ ರಾಮನ ಹೆಸರು ತುಳಸಿಯ ಮೂಲಕ ಹನುಮಂತನನ್ನು ತಲುಪಿದಾಗ ಅವನು ಸಂಪೂರ್ಣವಾಗಿ ತೃಪ್ತನಾಗುತ್ತಾನೆ. ಇದರಿಂದಲೇ ಹನುಮಂತನಿಗೆ ತುಳಸಿ ಎಲೆಗಳೆಂದರೆ ಬಹು ಇಷ್ಟ ಎನ್ನುವಂಥದ್ದು.